ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ನಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆ ನಡೀತಾ ಇದೆ. ಎಫ್ಐಆರ್ ದಾಖಲಾಗ್ತಾ ಇರುವುದ ಬೆನ್ನಲ್ಲೇ ಈಗ ಹೋರಾಟಗಾರರು ಬೆಚ್ಚಿ ಬಿದ್ದಿದ್ದಾರೆ. ದೈವ ದೇವರ ಮೊರೆ ಹೋಗಿದ್ದಾರೆ ಹೋರಾಟಗಾರರು. ದೂರುದಾರ ಜಯಂತ ಧರ್ಮಸ್ಥಳದ ಪಾಂಗಳದಲ್ಲಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಧರ್ಮ ಉಳಿದು ಅಧರ್ಮ ನಿರ್ನಾಮವಾಗುವಂತೆ ಪ್ರಾರ್ಥನೆ ಕೂಡ ಮಾಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಬಿಡುಗಡೆ ಕೂಡ ಜಯಂತ್ ಪ್ರಾರ್ಥನೆಯನ್ನ ಸಲ್ಲಿಸಿರೋದು. ದೈವಸ್ಥಾನದ ಮುಂಭಾಗ ತೆಂಗಿನಕಾಯಿಯನ್ನು ಒಡೆದು ವಿಶೇಷವಾಗಿ ಪ್ರಾರ್ಥನೆ ಕೂಡ ಸಲ್ಲಿಸಿದ್ದಾರೆ. ತಿಮರೋಡಿಯವರು ಈಗಾಗಲೇ ಬಂಧನದಲ್ಲಿದ್ದಾರೆ, ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅವರು ಹೊರಗಡೆ ಬರಲಿ ಅಂತ ಪ್ರಾರ್ಥನೆ ಕೂಡ ಮಾಡಿರೋದು. ಹಲವರ ಮೇಲೆ ಇದೀಗ ಎಫ್ಐಆರ್ ದಾಖಲಾಗ್ತಾ ಇದೆ. ಈ ಬೆನ್ನಲ್ಲೇ ದೈವರ ಮೊರೆ ಹೋಗಿದ್ದಾರೆ ಹೋರಾಟಗಾರರು. ಧರ್ಮಸ್ಥಳದ ಪಾಂಗಳದಲ್ಲಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ತೆರಳಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಿಡುಗಡೆಗೂ ಕೂಡ ಜಯಂತ್ ಪ್ರಾರ್ಥನೆಯನ್ನ ಮಾಡಿರೋದು.
ಭದ್ರಕಾಳಿ ಅದು ಒಂಜಿ ಎಂಚಿನ ಈ ಒಂಜಿ ಹೋರಾಟದ ಈ ಒಂಜಿ ಬಾಲೆದ ನ್ಯಾಯ ಏರ ಅಡ್ಡಿ ಆತಂಕ ಮಲ್ತದು ಒಂಜಿ ದಾದನ ಒಂಜಿ ಮಂತ್ರಶಕ್ತಿಯ ಅಂಚನೆ ಒಂಜಿ ದುಷ್ಟಶಕ್ತಿದ ಒಂಜಿ ಹೋಮದ ಮುಖಾಂತರ ದಾದನ ಒಂಜಿ ಒಂಜಿ ಕೆಲಸ ಮಲ್ತೊಂದುಲ್ಲೆರ್.
ಆ ಪ್ರಾರ್ಥನೆಯ ದೃಶ್ಯಗಳನ್ನು ಕೂಡ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದಾರೆ.
ಅವ ಅಪ್ಪೆ ಒಂದೇನು ಭದ್ರಕಾಳಿ ರೂಪಾಡು ಪೋದು ಅಂಚ ಮಲ್ತನಂಚಿನ ಒಂಜಿ ದುಷ್ಟರನ್ನು ಸಂಹಾರ ಮಲ್ಪೊಡು ಎಂಕಲ ಪ್ರಾರ್ಥನೆ ಮಾಡ್ತಾನೆ ಸ್ವಾಮಿ.
ಅದು ಉಂಟಾಡು ಒಂತೆ ಒಂತೆ ಕೊಟ್ಟರೆ ಕೊಟ್ಟರೆ
ಕೈಟ್ ಬರಂದ
ಕೊಟ್ಟರೆ
ಕಲ್ಲು
ಕಲ್ಲಂಚೆ ಅಂಚನೆ.
ಸ್ವಾಮಿ ಅಪ್ಪೆ ಚಾಮುಂಡೇಶ್ವರಿ.
ಬಾರಿ 13 ವರ್ಷ ಬಾರಿ ಹೋರಾಟ ಮಾಡ್ತದೆ. ಇನ್ನಿಕ್ಕನೆ ಕಲಿಗೆ ಆಪತ್ತು ಬರ್ಪಣಂಚಿನ ಕಾಲ ಪತ್ತಂಡಪ್ಪೆ ಅಂಡ ಅಪ್ಪೆಡೆಗ ಪಾತೆರೊಂದುಲ್ಲ ಎಡ್ಡೆಗ ಆಲ್ಗ ಕಲಿ ಬತ್ತಿದ್ದೇವು ಅಪ್ಪೆನ ಪಾದ ಬುಡ್ನು. ಅಂಡ ಎಂಕಗೆ ಇನಿ ದಾಯಗಿಂಚ ಆಪುಂಡು ದಾನೆ ಮಾಟ ಸಿದ್ಧರುಡು ಬತ್ತಂಡ ಅತ್ತು ಪೇತದಾಯ್ತೆಲ್ಲ ಪ್ರಯೋಗ ಬರ್ತದಂಡ ಅವು ಅಪ್ಪೆಗೆ ತಂದೆ ಐವೇರು ದೆಯ್ಯೊಲಿಗೆಲ್ಲ ಬರ್ತ್ಯ ಒಟ್ಟಿಗೆ ಮಾಡ್ತೆ.
ಹೋರಾಟಗಾರರಾಗಿರುವ ಮಹೇಶ್ ತಿಮರೋಡಿ ಅನ್ನೋನ್ನು ಕಾನೂನು ಉಲ್ಲಂಘನೆ ಮಾಡಿ ಯಾರೋ ಪ್ರಭಾವಿ ವ್ಯಕ್ತಿ ಅಧಿಕಾರಿಯವರ ಸ್ವಾಧೀನದಿಂದ ಅವರ ಪ್ರಭಾವದಿಂದ ಬಂಧನ ಮಾಡಿ ಉಡುಪಿ ಬದಿಯಡ್ಕ ಜೈಲಿಗೆ ಕಳಿಸಿರ್ತಾರೆ. ಇದಾದ ನಂತರ ಈಗಾಗಲೇ ಯಾರು ಯಾರು ಅವರ ಮನೆಯಲ್ಲಿದ್ದರು, ಯಾರು ಯಾರು ಆ ಗಾಡಿಯಲ್ಲಿ ಹೋದರು, ಇವರ ಮೇಲೆ ಎಲ್ಲ ಅಧಿಕಾರಕ್ಕೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಎಂಬ ಒಂದು ಪ್ರಕರಣ ದಾಖಲು ಮಾಡಿ ಇನ್ನು ಉಳಿದವರನ್ನು ಜೈಲಿಗೆ ಹಾಕುವ ಹುನ್ನಾರ ಒಂದು ಕಡೆ ನಡೀತಾ ಇದೆ. ಇದು ಯಾವ ದೇಶದ ಕಾನೂನು ನಮಗೂ ಗೊತ್ತಾಗ್ತಾ ಇಲ್ಲ. ಯಾವ ಅವರವರ ಸ್ವಾರ್ಥಕ್ಕೋಸ್ಕರ, ದೊಡ್ಡವರ ಸ್ವಾರ್ಥಕ್ಕೋಸ್ಕರ, ಇಲ್ಲ ಅಧಿಕಾರ ಇರುವವರ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ ಕಾಣಿಸ್ತಾ ಇದೆ. ಇದರ ಮಧ್ಯೆಯಲ್ಲಿ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು, ಕೆಲವೊಂದು ರಾಜಕೀಯ ಪಕ್ಷದ ನಾಯಕರು ಧರ್ಮಸ್ಥಳ ಕಡೆ ಬರ್ತಾ ಇದ್ದಾರೆ ಧರ್ಮ ರಕ್ಷಣೆಗೆ ಅಂತ. ಸ್ವಾಮಿ, ಧರ್ಮ ರಕ್ಷಣೆಗೋಸ್ಕರ ಯಾರು ಬರುವ ಅವಶ್ಯಕತೆ ಇಲ್ಲ. ಧರ್ಮ ಇದೆ ಅಲ್ಲಿ ಇವಾಗ ಸದ್ಯಕ್ಕೆ ಉಳಿಸುವ ಕೆಲಸವನ್ನು ಪ್ರತಿಯೊಬ್ಬರು ಮಾಡಿ. ನಾವು ಯಾರು ದೇವರ ವಿರೋಧಿಗಳಲ್ಲ. ಈ ಬರುವವರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ ನಾನು. ನೀವು ಬರುವವರು ನಾನಿವಾಗ ಹೇಳುವ ರೀತಿಯಲ್ಲಿ ಒಂದ ಅದೇ ರೀತಿಯಲ್ಲಿ ಹೇಳಿ, ಇಲ್ಲ ನಾನು ಹೇಳೋದು ಸರಿ ಇಲ್ಲ, ಆ ದೇವಸ್ಥಾನದಲ್ಲಿ ಯಾವುದು ನಡೆದಿಲ್ಲ ಎಂಬುದು ಹೇಳಿ ಒಂದು ಕಾಯಿ ಹೊಡೆದು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಗೆ ಹೋಗಬೇಕು. ಈ ಒಂದು ವಿನಂತಿಯನ್ನು ನಿಮಗೆ ಒಂದು ಚಾಲೆಂಜ್ ಇಲ್ಲ, ಒಂದು ವಿನಂತಿಯನ್ನು ತಗೊಳ್ಳಿ ಹೇಳ್ತಾ ಇದ್ದೀನಿ. ಏನಂದರೆ, ಧರ್ಮಸ್ಥಳ ಗ್ರಾಮದಲ್ಲಿ, ಅಂದರೆ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದಲ್ಲಿ ಇರುವ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಅಲ್ಲಿರುವ ಸ್ಥಳೀಯರು, ಸ್ಥಳೀಯ ಅಂದರೆ ಅಲ್ಲಿ ಆ ಒಂದು ಆಡಳಿತ ಮಂಡಳಿಯ ಆಡಳಿತ ವರ್ಗದೊಂದಿಗೆ ಸೇರಿಕೊಂಡು ಆಟೋ ಸ್ಟ್ಯಾಂಡ್ ಅವರು, ಆ ರೂಮ್ ಬಾಯ್ಸು, ರೂಮ್ ಮ್ಯಾನೇಜರು, ಇಲ್ಲ ಅಂಗಡಿಯವರು, ಇವರೆಲ್ಲ ಸೇರಿ.
ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ನಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆ ನಡೀತಾ ಇದೆ. ಎಫ್ಐಆರ್ ದಾಖಲಾಗ್ತಾ ಇರುವುದ ಬೆನ್ನಲ್ಲೇ ಈಗ ಹೋರಾಟಗಾರರು ಬೆಚ್ಚಿ ಬಿದ್ದಿದ್ದಾರೆ. ದೈವ ದೇವರ ಮೊರೆ ಹೋಗಿದ್ದಾರೆ ಹೋರಾಟಗಾರರು. ದೂರುದಾರ ಜಯಂತ ಧರ್ಮಸ್ಥಳದ ಪಾಂಗಳದಲ್ಲಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಧರ್ಮ ಉಳಿದು ಅಧರ್ಮ ನಿರ್ನಾಮವಾಗುವಂತೆ ಪ್ರಾರ್ಥನೆ ಕೂಡ ಮಾಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಬಿಡುಗಡೆ ಕೂಡ ಜಯಂತ್ ಪ್ರಾರ್ಥನೆಯನ್ನ ಸಲ್ಲಿಸಿರೋದು. ದೈವಸ್ಥಾನದ ಮುಂಭಾಗ ತೆಂಗಿನಕಾಯಿಯನ್ನು ಒಡೆದು ವಿಶೇಷವಾಗಿ ಪ್ರಾರ್ಥನೆ ಕೂಡ ಸಲ್ಲಿಸಿದ್ದಾರೆ. ತಿಮರೋಡಿಯವರು ಈಗಾಗಲೇ ಬಂಧನದಲ್ಲಿದ್ದಾರೆ, ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅವರು ಹೊರಗಡೆ ಬರಲಿ ಅಂತ ಪ್ರಾರ್ಥನೆ ಕೂಡ ಮಾಡಿರೋದು. ಹಲವರ ಮೇಲೆ ಇದೀಗ ಎಫ್ಐಆರ್ ದಾಖಲಾಗ್ತಾ ಇದೆ. ಈ ಬೆನ್ನಲ್ಲೇ ದೈವರ ಮೊರೆ ಹೋಗಿದ್ದಾರೆ ಹೋರಾಟಗಾರರು. ಧರ್ಮಸ್ಥಳದ ಪಾಂಗಳದಲ್ಲಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ತೆರಳಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಿಡುಗಡೆಗೂ ಕೂಡ ಜಯಂತ್ ಪ್ರಾರ್ಥನೆಯನ್ನ ಮಾಡಿರೋದು.
ಭದ್ರಕಾಳಿ ಆದ ಒಂಜಿ ಎಂಚಿನ ಈ ಒಂಜಿ ಹೋರಾಟದ ಈ ಒಂಜಿ ಬಾಲೆದ ನ್ಯಾಯ ಏರ ಅಡ್ಡಿ ಆತಂಕ ಮಲ್ತದು ಒಂಜಿ ದಾದನ ಒಂಜಿ ಮಂತ್ರಶಕ್ತಿಯ ಅಂಚನೆ ಒಂಜಿ ದುಷ್ಟಶಕ್ತಿದ ಒಂಜಿ ಹೋಮದ ಮುಖಾಂತರ ದಾದನ ಒಂಜಿ ಒಂಜಿ ಕೆಲಸ ಮಲ್ತೊಂದುಲ್ಲೆರ್.
ಆ ಪ್ರಾರ್ಥನೆಯ ದೃಶ್ಯಗಳನ್ನು ಕೂಡ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದಾರೆ.
ಅವ ಅಪ್ಪೆ ಒಂದೇನು ಭದ್ರಕಾಳಿ ರೂಪಾಡು ಪೋದು ಅಂಚ ಮಲ್ತನಂಚಿನ ಒಂಜಿ ದುಷ್ಟರನ್ನು ಸಂಹಾರ ಮಲ್ಪೊಡ ಪ್ರಾರ್ಥನೆ ಮಾಡ್ತಾನೆ ಸ್ವಾಮಿ.
ಅದು ಉಂಟಾಡು ಒಂತೆ ಒಂತೆ ಕೊಟ್ಟು ಕೊಟ್ಟು
ಕೈಟ್ ಬರಂದ
ಕೊಟ್ಟು
ಕಲ್ಲು ಸ್ವಾಮಿ ಅಪ್ಪೆ ಚಾಮುಂಡೇಶ್ವರಿ.
ಬಾರಿ 13 ವರ್ಷ ಬಾರಿ ಹೋರಾಟ ಮಾಡ್ತದೆ. ಇನ್ನಿಕ್ಕನೆ ಕಲಿಗೆ ಆಪತ್ತು ಬರ್ಪುನಂಚಿನ ಕಾಲ ಪತ್ತುಂಡಪ್ಪೆ. ಅಂಡ ಅಪ್ಪೆಡೆಗ ಪಾತೆರೊಂದುಲ್ಲ ಎಡ್ಡೆಗ ಆಲ್ಗ ಕಲಿ ಬತ್ತಿದ್ದೇವು ಅಪ್ಪೆನ ಪಾದ ಬುಡ್ನು. ಅಂಡ ಇಂಕಗೆ ಇನಿ ದಾಯಗಿಂಚ ಆಪುಂಡು ದಾನೆ ಮಾಟ ಸಿದ್ಧರುಡು ಬತ್ತಂಡ ಅತ್ತು ಪೇತದಾಯ್ತೆಲ್ಲ ಪ್ರಯೋಗ ಬರ್ತದಂಡ ಅವು ಅಪ್ಪೆಗೆ ತಂದೆ ಐವೇರು ದೆಯ್ಯೊಲಿಗೆಲ್ಲ ಬರ್ತ್ಯ ಒಟ್ಟಿಗೆ ಮಾಡ್ತೆ.
ಹೋರಾಟಗಾರರಾಗಿರುವ ಮಹೇಶ್ ತಿಮರೋಡಿ ಅನ್ನೋನ್ನು ಕಾನೂನು ಉಲ್ಲಂಘನೆ ಮಾಡಿ ಯಾರೋ ಪ್ರಭಾವಿ ವ್ಯಕ್ತಿ ಅಧಿಕಾರಿಯವರ ಸ್ವಾಧೀನದಿಂದ ಅವರ ಪ್ರಭಾವದಿಂದ ಬಂಧನ ಮಾಡಿ ಉಡುಪಿ ಬದಿಯಡ್ಕ ಜೈಲಿಗೆ ಕಳಿಸಿರ್ತಾರೆ. ಇದಾದ ನಂತರ ಈಗಾಗಲೇ ಯಾರು ಯಾರು ಅವರ ಮನೆಯಲ್ಲಿದ್ದರು, ಯಾರು ಯಾರು ಆ ಗಾಡಿಯಲ್ಲಿ ಹೋದರು, ಇವರ ಮೇಲೆ ಎಲ್ಲ ಅಧಿಕಾರಕ್ಕೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಎಂಬ ಒಂದು ಪ್ರಕರಣ ದಾಖಲು ಮಾಡಿ ಇನ್ನು ಉಳಿದವರನ್ನು ಜೈಲಿಗೆ ಹಾಕುವ ಹುನ್ನಾರ ಒಂದು ಕಡೆ ನಡೀತಾ ಇದೆ. ಇದು ಯಾವ ದೇಶದ ಕಾನೂನು ನಮಗೂ ಗೊತ್ತಾಗ್ತಾ ಇಲ್ಲ. ಯಾವ ಅವರವರ ಸ್ವಾರ್ಥಕ್ಕೋಸ್ಕರ, ದೊಡ್ಡವರ ಸ್ವಾರ್ಥಕ್ಕೋಸ್ಕರ, ಇಲ್ಲ ಅಧಿಕಾರ ಇರುವವರ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ ಕಾಣಿಸ್ತಾ ಇದೆ. ಇದರ ಮಧ್ಯೆಯಲ್ಲಿ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು, ಕೆಲವೊಂದು ರಾಜಕೀಯ ಪಕ್ಷದ ನಾಯಕರು ಧರ್ಮಸ್ಥಳ ಕಡೆ ಬರ್ತಾ ಇದ್ದಾರೆ ಧರ್ಮ ರಕ್ಷಣೆಗೆ ಅಂತ. ಸ್ವಾಮಿ, ಧರ್ಮ ರಕ್ಷಣೆಗೋಸ್ಕರ ಯಾರು ಬರುವ ಅವಶ್ಯಕತೆ ಇಲ್ಲ. ಧರ್ಮ ಇದೆ ಅಲ್ಲಿ ಇವಾಗ ಸದ್ಯಕ್ಕೆ ಉಳಿಸುವ ಕೆಲಸವನ್ನು ಪ್ರತಿಯೊಬ್ಬರು ಮಾಡಿ. ನಾವು ಯಾರೂ ದೇವರ ವಿರೋಧಿಗಳಲ್ಲ. ಈ ಬರುವವರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ ನಾನು. ನೀವು ಬರುವವರು ನಾನಿವಾಗ ಹೇಳುವ ರೀತಿಯಲ್ಲಿ ಒಂದ ಅದೇ ರೀತಿಯಲ್ಲಿ ಹೇಳಿ, ಇಲ್ಲ ನಾನು ಹೇಳೋದು ಸರಿ ಇಲ್ಲ, ಆ ದೇವಸ್ಥಾನದಲ್ಲಿ ಯಾವುದು ನಡೆದಿಲ್ಲ ಎಂಬುದು ಹೇಳಿ ಒಂದು ಕಾಯಿ ಹೊಡೆದು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿಗೆ ಹೋಗಬೇಕು. ಈ ಒಂದು ವಿನಂತಿಯನ್ನು ನಿಮಗೆ ಒಂದು ಚಾಲೆಂಜ್ ಇಲ್ಲ, ಒಂದು ವಿನಂತಿಯನ್ನು ತಗೊಳ್ಳಿ ಹೇಳ್ತಾ ಇದ್ದೀನಿ. ಏನಂದರೆ, ಧರ್ಮಸ್ಥಳ ಗ್ರಾಮದಲ್ಲಿ, ಅಂದರೆ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದಲ್ಲಿ ಇರುವ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಅಲ್ಲಿರುವ ಸ್ಥಳೀಯರು, ಸ್ಥಳೀಯ ಅಂದರೆ ಅಲ್ಲಿ ಆ ಒಂದು ಆಡಳಿತ ಮಂಡಳಿಯ ಆಡಳಿತ ವರ್ಗದೊಂದಿಗೆ ಸೇರಿಕೊಂಡು ಆಟೋ ಸ್ಟ್ಯಾಂಡವರು, ಆ ರೂಮ್ ಬಾಯ್ಸು, ರೂಮ್ ಮ್ಯಾನೇಜರು, ಇಲ್ಲ ಅಂಗಡಿಯವರು, ಇವರೆಲ್ಲ ಸೇರಿ.